Hi friends, welcome back to Manjula's lifestyle vlogs. ಇವತ್ತಿನ ರೆಸಿಪಿ ಬೆಟ್ಟದ nellikayi uppinakayi. ಫ್ರೆಂಡ್ಸ್, ಬೆಟ್ಟದ ನೆಲ್ಲಿಕಾಯಿಯಲ್ಲಿ ಉಪ್ಪಿನಕಾಯಿ ಎಷ್ಟು ಸೂಪರಾಗಿ ಸಖತ್ತಾಗಿರುತ್ತೆ ಮಾತ್ರ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಇದೊಂಥರ ಇನ್ಸ್ಟೆಂಟ್ ಉಪ್ಪಿನಕಾಯಿ ಅಂತಲೇ ಹೇಳಬಹುದು. ಟಕ್ಕಂತ ಮಾಡ್ಕೋಬೋದು ಮತ್ತು ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಮತ್ತು ಇದ್ರ ಬೆನಿಫಿಟ್ಸ್ ನಿಮ್ಗೆ ಗೊತ್ತೇ ಇರ್ಬೋದು, ಕೆಲವು ಜನ ಗೊತ್ತಿಲ್ಲದೆ ಇರ್ಬೋದು. ನನಗೆ ಎಷ್ಟು ಗೊತ್ತಿದೆ ಅದನ್ನು ನಾನು ಹೇಳ್ತೀನಿ. ಬೆಟ್ಟದ ನೆಲ್ಲಿಕಾಯಿ ತಿನ್ನೋದ್ರಿಂದ ನಮ್ಮ ಕೂದಲಿಗೆ, ಸ್ಕಿನ್ಗೆ ಹಾಗೂ ಇಮ್ಯುನಿಟಿ ಪವರ್ಗೆ ತುಂಬ ಸಹಾಯಕಾರಿಯಾಗಿರುವಂಥ ಇದು ಬೆಟ್ಟದ ನೆಲ್ಲಿಕಾಯಿ ಅಂತಲೇ ಹೇಳಬಹುದು ನಾವು. ಮತ್ತು ಏನಂದರೆ, ಬೆಟ್ಟದ ನೆಲ್ಲಿಕಾಯಿ ಆಗಲೇ ತಿನ್ನಲಿಕ್ಕೆ ಸ್ವಲ್ಪ ಒಗ್ಗರಿರುತ್ತೆ, ಸ್ವಲ್ಪ ಹುಳಿನೂ ಇರುತ್ತೆ. ಬಟ್ ಈ ಥರ ನೀವು ಮಾಡ್ಕೊಂಡು ತಿಂದರೆ ಮಕ್ಕಳು ಸಹ ಕೇಳಿ ಕೇಳಿ ಈಸ್ಕೋತಾರೆ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವು ಟ್ರೈ ಮಾಡಿ ಈ ರೆಸಿಪಿನ, ನಿಜವಾಗ್ಲೂ ತುಂಬ ಇನ್ಸ್ಟೆಂಟಾಗಿ ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ನೋಡಿ, ಇದೇ ಬೆಟ್ಟದ ನೆಲ್ಲಿಕಾಯಿ. ನಾನು ಎಷ್ಟು ಹಾಕ್ಕೊಂಡು ಇದರಲ್ಲಿ ಒಂದು ಹತ್ತು ಕಾಯಿ ಇರಬಹುದು ನೋಡಿ. ನಾನು ಅದನ್ನೆಲ್ಲ ತೊಳೆದ್ಬಿಟ್ಟು ಇಡ್ಲಿ ಪಾತ್ರೆಯಲ್ಲಿ ಏನು ಮಾಡ್ತಾಯಿದ್ದೀನಿ, ಆವಿಯಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಅಂದರೆ ಇದನ್ನು ಇಟ್ಬಿಟ್ಟು ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಇದನ್ನು ಸ್ಟೀಮ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್, ಐದು ನಿಮಿಷ ಅಷ್ಟೇ. ನೋಡಿ, ನಾನು ಸ್ಟೀಮ್ ಆದಮೇಲೆ ಈ ಥರ ಆಗುತ್ತೆ, ಅದನ್ನೇ ನಾನು ತೋರಿಸ್ತಾ ಇರೋದು. ಈಗ ನೀವು ನೋಡಬಹುದು, ಒಂದು ಬಾಣಲೆ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಇಲ್ಲೊಂದು ಒಂದು ಆರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು, ಸೋಂಪು, ಹೋಮ್ಕಾಳು, ಹೋಮ್ಕಾಳು ಅಂದರೆ ಅಜ್ವೈನು, ಮೆಂತ್ಯ ಹಾಗೂ ಕಪ್ಪು ಜೀರಿಗೆ ಇಷ್ಟನ್ನು ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಫ್ಲೇಮ್ ಮಾತ್ರ ಸ್ಲೋ ಫ್ಲೇಮ್ ಇರಬೇಕು. ಈಗ ನೋಡಿ, ಅದು ಹಾಕ್ಕೊಂಡಾದಮೇಲೆ ಹಸಿಮೆಣ್ಸಿನ್ಕಾಯಿ ಆಗಲೇ ನಾನು ಏನು ಬೇಯಿಸ್ಕೊಂಡಿದ್ದೆಲ್ಲ ನೆಲ್ಲಿಕಾಯಿ ಜೊತೆ, ಅದನ್ನು ಇಲ್ಲಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಬೇಯಿಸಿರೋ ಅಂಥ ಬೆಟ್ಟದ ನೆಲ್ಲಿಕಾಯಿನ ಸುಮ್ಮನೆ ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಓಪನ್ ಆಗುತ್ತೆ. ಆಮೇಲೆ ಆ ಬೀಜನ ತೆಗೆದುಬಿಟ್ಟು ನಮ್ಗೆ ಯಾವ ಥರ ತುರಿ ತುರಿ ಬೇಕಾದರೂ ತುರ್ಕೋಬೋದು, ಇಲ್ಲಾಂದರೆ ಕಟ್ ಮಾಡಿಕ್ಬೋದು. ನಾನಿಲ್ಲಿ ಸ್ವಲ್ಪ ಸ್ಲೈಸಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಈ ಒಗ್ಗರಣೆಗೆ ಹಾಕಿ ಒಂದು ಐದು ನಿಮಿಷ ಫ್ರೈ ಮಾಡೋವಂಥದ್ದು ಫ್ರೆಂಡ್ಸ್. ಅದು ಆಲ್ರೆಡಿ ಬೆಂದಿರುತ್ತೆ, ಸುಮ್ಮನೆ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದು. ಈಗ ನೋಡಿ, ಅದಕ್ಕೆ ಅರಿಶಿನ ಮತ್ತು ಖಾರದ ಪುಡಿ ಇದನ್ನೆಲ್ಲ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ನೀವು ನೋಡ್ಬೋದು, ಇದಕ್ಕೆ ನಾನು ಒಂದು ಕಾಲು ಸ್ಪೂನ್ ಆಗೋಷ್ಟು ಹಿಂಗು ಸಹ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಈ ಥರ ಫ್ರೈ ಮಾಡೋ ಅಂಥದ್ದು. ಇದನ್ನು ಚೆನ್ನಾಗಿ ಖಾರದ ಪುಡಿ, ಅರಿಶಿನ ಇದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಒಂದು ಒಂದು ಟ್ವೆಂಟಿ ಸೆಕೆಂಡ್ಸ್ ಈ ಥರ ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ನಾನು ಈ ಬೆಟ್ಟದ ನೆಲ್ಲಿಕಾಯಿ ಎಷ್ಟು ಇದೆ ಅಲ್ವಾ ಕ್ವಾಂಟಿಟಿ, ಅದ್ರದ್ದು ಅರ್ಧರಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲದ್ದು ಪುಡಿ ಸಹ ನಾನು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನೀವು ನೋಡ್ಬೋದು. ಇದನ್ನು ನಾನು ಹಾಕ್ಕೊಂಡು ಸ್ವಲ್ಪ ಹೀಗೆ ಫ್ರೈ ಮಾಡ್ತಾಯಿದ್ರೆ ಆ ಬೆಲ್ಲದ ಪಾಕ ಎಲ್ಲ ಬಿಡತ್ತೆ. ಹಾಗೆ ಆ ಬೆಲ್ಲ ಎಲ್ಲ ಕರಗೋವರೆಗೂ ಆಡಿಸ್ತಾ ಇರಬೇಕು. ಇವಾಗ ನಾನು ಇದಕ್ಕೆ ಹಾ ಮೆಣಸಿನ ಪೌಡ್ರನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಇವಾಗ ಬೇಕಾದರೆ ನೀವು ಸ್ವಲ್ಪ ಗರಂ ಮಸಾಲನೂ ಹಾಕ್ಕೋಬೋದು, ಬಟ್ ನಾನು ಹಾಕ್ಕೊಂಡಿಲ್ಲ, ಅದನ್ನು ಸ್ಕಿಪ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟೇ, ಇದಕ್ಕಿನ್ನೇನೂ ಬೇಕಾಗಿಲ್ಲ. ಬೇಕಾದರೆ ನೀವು ಕರಿಬೇವು ಹಾಕ್ಕೋಬೋದು, ನಾನಿಲ್ಲಿ ಹಾಕ್ಕೊಂಡಿಲ್ಲ. ಇಷ್ಟಾದರೆ ಆ ಬೆಲ್ಲ ಕರಗಿದ ತಕ್ಷಣ ನಮಗೆ ಈ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಈಗ ನೋಡಿ, ನಾನು ನಿಮಗೆ ಸರ್ವ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ, ಹಾಗೆ ನನ್ನ ಯಾವುದಾದ್ರೂ ವೀಡಿಯೋಸ್ ನೋಡಿದರೆ ನನಗೆ ಲೈಕು ಕಮೆಂಟ್ ಹಾಕೋದನ್ನು ಮರಿಬೇಡಿ ಅಂತ ಹೇಳ್ತಾ, ಮತ್ತೊಂದು ವೀಡಿಯೋದಲ್ಲಿ ಸಿಗುವವರೆಗೂ ಅಲ್ಲಿವರೆಗೂ ಬಾಯ್.